ಶಿರಸಿಯಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಶೋಭಾಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಬಾರಿಯ ಶೋಭಾಯಾತ್ರೆಯಲ್ಲಿ ಶಿರಸಿಯ ಮುಸ್ಲಿಂ ಬಾಂಧವರು ಪುಷ್ಪಮಳೆಯೊಂದಿಗೆ ಬಾಳೆಹಣ್ಣು, ನೀರು, ತಂಪು ಪಾನೀಯಗಳನ್ನು ನೀಡಿ ಹಿಂದೂ ಬಾಂಧವರನ್ನು ಸತ್ಕರಿಸಿದರು. ಇದು ಹಿಂದೂ ಮತ್ತು ಮುಸ್ಲಿಂ ಬಾಂಧವರ ಸ್ನೇಹ ಸೌಹಾರ್ದತೆಗೆ ಸಾಕ್ಷಿಯಾಯಿತು. ಹಾಗೆಯೇ ಈ ಕ್ಷೇತ್ರದ ದಣಿಗಳು ಕೂಡ ಪಕ್ಷಭೇದ ಮರೆತು ಯುಗಾದಿ ಉತ್ಸವದಲ್ಲಿ ಒಂದಾಗಿ ಬೆರೆತು ಪರಸ್ಪರ ಅಪ್ಪಿಕೊಂಡು ಸಾರ್ವಜನಿಕರಿಗೆ ಯುಗಾದಿಯ ಶುಭ ಸಂದೇಶ ಸಾರಿದರು. ಒಟ್ಟಾರೆ ವಿಶ್ವಾವಸು ಸಂವತ್ಸರದ ಯುಗಾದಿ ಉತ್ಸವ ಶಿರಸಿಯಲ್ಲಿ ಹೊಸತನಕ್ಕೆ ನಾಂದಿ ಹಾಡಿತು. Royal digital news, Sirsi.